karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಬಂದು ಕನಕಪುರದಲ್ಲಿ ಈ ನಳ್ಳಿಗುಡ್ಡೆ ಕುಂಟೆ ದಾಬಾ ಜಾಗದಲ್ಲಿ ಇದು ಹೊಸ ನಿರ್ಮಾಣವನ್ನ, ಹೊಸ ಅಧ್ಯಾಯವನ್ನ ಪ್ರಾರಂಭ ಮಾಡುವಂತ ಕೆಲಸವನ್ನ ಇವತ್ತು ಫ್ರಾಡ್ ಋಷಿ ತಂಡ ಮಾಡ್ತಾ ಇದೆ. ಬಹುಶಃ ಎಲ್ಲ ಕಲಾವಿದರುಗಳಿಗೆ, ನಿರ್ದೇಶಕರು, ನಿರ್ಮಾಪಕರು ಮತ್ತು ಎಲ್ಲ ಸಂಗೀತ, ಕತೆ, ಎಲ್ಲ ಹಿನ್ನೆಲೆ ಗಾಯನ ಎಲ್ರಿಗೂ ಕೂಡ ಮತ್ತು ಕಾರ್ಮಿಕ ವರ್ಗ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ ಈ ಒಂದು ಯಶಸ್ವಿ ಚಿತ್ರ ಆಗಲಿ. ಏನು ಫ್ರಾಡ್ ಋಷಿ ಕಾಮಿಡಿ ಸಿನಿಮಾ, ಸೊ ಎಲ್ಲ ಸಿಗ್ತಾ ಇದೆ, ನಗುಕ್ಕೇನು ಸಿಗ್ತಾ ಇಲ್ಲ. ನಗ್ಲಿಕ್ಕೋಸ್ಕರ ಫ್ರಾಡ್ ಅಂತ ಇಟ್ಟಿದ್ದಾರೆ. ಫ್ರಾಡ್ ಸಿನಿಮಾ ಇವತ್ತು ಅತ್ಯುತ್ತಮವಾಗಿ ಬರಲಿ. ಎಲ್ಲ ಕಲಾವಿದರುಗಳು ಹೊಸ ಹೊಸ ತಂಡ ರಚನೆ ಮಾಡಿ, ನಮ್ಮೆಲ್ಲ ನಿರ್ಮಾಪಕರು, ನಮ್ಮೆಲ್ಲ ತಾಲೂಕಿನ ನಮ್ಮ ಯುವ ಮಿತ್ರರೆಲ್ಲ ಸೇರಿ ಇವತ್ತು ಒಂದು ಚಿತ್ರ ನಿರ್ಮಾಣಕ್ಕೆ ಕೈ ಹಾಕಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಶುಭವಾಗಲಿ, ಒಳ್ಳೇದಾಗಲಿ. ಇವತ್ತು ಬಾಲಿವುಡ್ ಇರ್ಬೋದು, ನಮ್ಮ ಸ್ಯಾಂಡಲ್ವುಡ್ ಇರ್ಬೋದು, ಇವತ್ತು ಟಾಲಿವುಡ್ ಇರ್ಬೋದು, ದಕ್ಷಿಣ ಭಾರತದ ಚಿತ್ರಗಳು ಮಾತ್ರ ಇವತ್ತು ಯಶಸ್ಸನ್ನು ಕಾಣ್ತಾ ಇರೋದು. ಬೇರೆ ಚಿತ್ರಗಳು, ಬಾಲಿವುಡ್ ಚಿತ್ರಗಳು ಕೂಡ ಕಳೆದ ಒಂದು ವರ್ಷದಿಂದ ಎರಡು ವರ್ಷದಿಂದ ಯಾವುದೇ ಚಿತ್ರಗಳು ಕೂಡ ಯಶಸ್ಸನ್ನು ಕಂಡಿಲ್ಲ. ಆದರೆ ನಮ್ಮ ಕನ್ನಡ ಚಿತ್ರಗಳು ಸುಮಾರು ಎರಡು ಮೂರು ಚಿತ್ರಗಳು ಈ ವರ್ಷದಲ್ಲಿ ಯಶಸ್ಸನ್ನು ಕಂಡಿದೆ.
ಟೈಟ್ಲು ಇದೊಂದು ಕಾಮಿಡಿ ಜಾನರು. ಅವನು ಈ ಪಾತ್ರದ ಮುಖ್ಯ ಪಾತ್ರಧಾರಿ. ಇದರಲ್ಲಿ ಎಲ್ಲರಿಗೂ ಈಕ್ವಲ್ ಇಂಪಾರ್ಟೆನ್ಸ್ ಇದೆ. ಮುಖ್ಯ ಪಾತ್ರಧಾರಿ ಅವನು ಎಲ್ಲರಿಗೂ ಮೋಸ ಮಾಡಿ ಮೋಸ ಮಾಡಿ ಮೋಸ ಮಾಡಿ ಕೊನೆಗೆ ಅವ್ನು ಏನಾಗುತ್ತೆ ಅನ್ನೋದೇ ಕಾನ್ಸೆಪ್ಟ್. ಅದಕ್ಕೋಸ್ಕರ ಅವನ ಹೆಸರು ಋಷಿ ಅಂತ ಇರುತ್ತೆ. ಅವ್ನು ಫ್ರಾಡ್ ಮಾಡೋದ್ರಿಂದ ಅವನು ಫ್ರಾಡ್ ಋಷಿ ಅಂತ.
ಯಾರು ಡೈರೆಕ್ಟ್ ಮಾಡ್ತಾರೆ?
ಸರ್, ಈ ಸಿ ಸಿನಿಮಾಗೆ ಡೈರೆಕ್ಟರು ಋಷಿ ಅಂತ ನಾನೇ. ನಾನು ಒಳಿತು ಮಾಡೋ ಮನುಷ್ಯ ಇರೋದು ಮೂರು ದಿವಸ, ಕಾಯಕ್ಲೋ ಕಾಯಕವೇ ಕೈಲಾಸ ಅಂದರು ಬಸವ. ಸುಮಾರು ಗೀತೆಗಳನ್ನ ಬರೆದಿದ್ದೀನಿ, ಸುಮ್ಮನೆ ಎರಡು ಮೂರು ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ. ಎಲ್ಲ ಸ್ನೇಹಿತರೆಲ್ಲ ಸೇರಿಕೊಂಡು ಮಂಜು ಮಂಜು ಆಮೇಲೆ ಮಧು, ಹರಿಕೃಷ್ಣ, ಲೋಕಿ, ಎಸ್ ಟಿ ಸೋಮಶೇಖರು ಎಲ್ಲ ಸೇರ್ಕೊಂಡು ಒಂದು ತಂಡ ಸೇರಿಕೊಂಡು ನಾವು ಒಂದು ನಿರ್ಮಾಣ ಮಾಡ್ತಾ ಇದ್ದೀವಿ. ಇದು ಇವತ್ತು ಸಾಂಗ್ ಶೂಟ್ ಆಗುತ್ತೆ. ಇವತ್ತು ಆ್ಯಕ್ಚುಲಿ ಇದು ಒಂದು ಎಣ್ಣೆ ಸಾಂಗು, ಇವತ್ತಿಂದ ಆರಂಭ ಆಗುತ್ತೆ. ಒಂದೊಂದು ಮೂವತ್ತರಿಂದ ನಲ್ವತ್ತು ದಿವಸದಲ್ಲಿ ಈ ಶೂಟಿಂಗ್ ಮುಗಿಯುತ್ತೆ. ಶೂಟಿಂಗ್ ಲೊಕೇಶನ್ ಬಂದ್ಬಿಟ್ಟು ಇವಾಗ ಈ ಸಾಂಗ್ ಇಲ್ಲಿ ಮುಗಿಸ್ತೀವಿ. ನಂತರ ಒಂದು ಸೆಟ್ ಹಾಕ್ತೀವಿ ಬೆಂಗಳೂರು ಮೂವೀಸಲ್ಲಿ, ಕೆ ಆರ್ ಪುರಮ್ಮು. ನಂತರ ನಾವು ಗಂಗಾವತಿ, ಮುದುಗಲ್ಲು, ಬಿಜಾಪುರ, ಆಮೇಲೆ ಗುಲ್ಬರ್ಗ ಆ ಕಡೆ ಎಲ್ಲ ಸಾಂಗ್ಸ್ಗೆಲ್ಲ ಆ ಕಡೆ ಹೋಗ್ತೀವಿ. ಹಿರಿಯ ಕಲಾವಿದರು ಒಬ್ರು ಇದೆ, ಒಬ್ಬರು ಹಿರಿಯ ಕಲಾವಿದರು, ಎಲ್ಲರೂ ಹೊಸಬ್ರೆ. ಇದರಲ್ಲಿ ಯಾರು ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಅಂತ ಯಾರು ಇಲ್ಲ. ಒಬ್ಬ ಒಂದು ಒಂಥರ ಒಂದು ತುಂಬಾ ಪವರ್ಫುಲ್ ವ್ಯಕ್ತಿ, ಒಬ್ಬ ಒಬ್ಬ ವ್ಯಕ್ತಿನ ನಾವು ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದೀವಿ. ಇದರಲ್ಲಿ ಅವರು ರಿವೀಲ್ ಮಾಡಬಾರ್ದು, ಅವ್ರಿಗೊಂದು ಪ್ರೋಗ್ರಾಮ್ ಮಾಡಿ ರಿವೀಲ್ ಮಾಡೋಣ ಅನ್ಕೊಂಡಿದ್ವಿ. ಅದಕ್ಕೋಸ್ಕರ ಸರ್ ಸುಮಾರು ಒಂದೂವರೆಯಿಂದ ಎರಡು ಕೋಟಿ ಆಗುತ್ತೆ ಸರ್. ಹೀರೋಯಿನ್ ನಾಲ್ಕು ಜನ ಇದ್ದಾರೆ.
ಇವರು ಚೈತ್ರ ಅಂತ ಅಂದ್ಬಿಟ್ಟು, ಇನ್ನೊಬ್ರು ಸ್ವಾತಿ ಅಂತ ಅಂದ್ಬಿಟ್ಟು, ಚೈತ್ರ ಕೊಟ್ಟೂರು ಅಂತ ಅಂದ್ಬಿಟ್ಟು, ರಾಜೇಶ್ವರಿ ಅಂತ ಅಂದ್ಬಿಟ್ಟು. ಅದು ಒಟ್ನಲ್ಲಿ ನಾವು ಫಾರ್ಟಿ ಡೇಸ್ ಒಳಗಡೆ ಮುಗಿಸ್ಬೇಕಂತ ಪ್ಲಾನ್ ಮಾಡಿದ್ದೀವಿ. ಏಪ್ರಿಲ್ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಅದು ತಂಡ ಎಲ್ಲ ತುಂಬ ಚೆನ್ನಾಗಿದೆ, ಸಪೋರ್ಟಿವ್ ಆಗಿದೆ. ಅದಕ್ಕೋಸ್ಕರ ಆದಷ್ಟು ಬೇಗ ನಾವು ಮುಗಿಸ್ತೀವಿ ಫಾರ್ಟಿ ಡೇಸ್ ಒಳಗಡೆ ಅಂತ ಒಂದು ಕಾನ್ಫಿಡೆಂಟ್ ಇದೆ.
ಹೊಸದಾಗಿ ಇಂಡಸ್ಟ್ರಿ ಕಾಲಿಡ್ತಾ ಇದ್ದೀನಿ. ಜ ಕರ್ನಾಟಕ ಜನತೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಆಗಿರ್ಬೋದು, ಅದು ನನ್ನನ್ನು ಪ್ರತಿಭೆ ಗುರುತಿಸ್ತಾ ಇರೋದೇ ಇನ್ಸ್ಟಾಗ್ರಾಮಿಂದ. ನಮ್ಮ ಸರ್ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಹೀರೋಯಿನ್ ಆಗಿ, ಚೆನ್ನಾಗಿ ಮಾಡಬೇಕು ಅಂತ. ಎಲ್ರಿಗೂ ಸಪೋರ್ಟ್ ಮಾಡಬೇಕು ಎಲ್ರೂ.
ನಮ್ಮ ವೈಫ್ ಕ್ಯಾರೆಕ್ಟರ್ ಬರುತ್ತೆ. ಸುಮಾರು ನಾವು ನಾಲ್ಕೈದು ಜನನಿಗೆ ಮದುವೆ ಮಾಡ್ಕೊಂಡು ಮೋಸ ಮಾಡಿರ್ತೀವಿ. ಅದರಲ್ಲಿ ಇವರು ಒಬ್ಬರು.